ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ, ಬಿಜೆಪಿಯ ಜನಾಕ್ರೋಶ ಯಾತ್ರೆಗೆ ತಕ್ಕ ಉತ್ತರ ನೀಡಲು ಹಾಗೂ ಬೆಲೆ ಏರಿಕೆಗೆ ನೇರ ಕಾರಣವಾದ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಏಪ್ರಿಲ್ ಹದಿನೆಂಟರಿಂದ ಪ್ರತಿಭಟನೆ ಆಯೋಜಿಸಲಾಗಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ಬೃಹತ್ ಪ್ರತಿಭಟನೆ ನಡೆಯಲಿದೆ ಎಂದರು. ಅಗತ್ಯ ವಸ್ತುಗಳು ಸಹಿತ ಎಲ್ಲಾ ಬಗೆಯ ಬೆಲೆ ಏರಿಕೆಯಾಗಲು ಕೇಂದ್ರ ಸರ್ಕಾರದ ನೀತಿಗಳೇ ಕಾರಣ. ಇದು ಗೊತ್ತಿದ್ದು ರಾಜ್ಯದಲ್ಲಿ ತಾವು ಜೀವಂತ ಇದ್ದೇವೆ ಅಂತ ತೋರಿಸಿಕೊಳ್ಳಲು ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡಿದೆ. ಬಿಜೆಪಿಯವರಿಗೆ ಧೈರ್ಯ ಇದ್ರೆ ಬೆಲೆ ಏರಿಕೆ ಯಾರು ಮಾಡಿದ್ದು ಎಂಬ ಬಗ್ಗೆ ಬಹಿರಂಗ ಚರ್ಚೆಗೆ ಬರಲಿ ಅಂತ ಸವಾಲು ಹಾಕಿದ್ರು. ನಿಜವಾದ ಜನಾಕ್ರೋಶ ಇರೋದೇ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದರಿಂದ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇದೀಗ ಅಡುಗೆ ಅನಿಲಕ್ಕೂ ಐವತ್ತು ರೂಪಾಯಿ ಹೆಚ್ಚಿಸಿ ಬರೆ ಎಳೆದಿದೆ. ಆದರೆ ತಾವು ಯಾರ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಬಿಜೆಪಿಯವರಿಗೆ ಗೊತ್ತಿಲ್ಲ ಅಂತ ಟೀಕಿಸಿದರು.
ಜನಾಕ್ರೋಶ ಯಾತ್ರೆ ಯಾರ ವಿರುದ್ಧ ಅಂತ ಅವರು ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಬಿ ಜೆ ಪಿಯ ನೇತೃತ್ವದಿದೆ. ಕೇಂದ್ರ ಸರ್ಕಾರ ಪೆಟ್ರೋಲು, ಡೀಸೆಲು ಮತ್ತು ಅಡುಗೆ ಅನಿಲ ರೇಟನ್ನು ವಿಪರೀತವಾಗಿ ಏರಿಕೆ ಮಾಡಿದೆ. ಯಾವುದೇ ಬೆಲೆ ಏರಿಕೆಗೆ ಮೂಲ ಕಾರಣ ಇರುವುದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗೋದು. ಯಾವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗ್ತದೋ ಆವಾಗ ಎಲ್ಲ ಮೂಲಭೂತ ವಸ್ತುಗಳ ಮತ್ತು ಅವಶ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತದೆ ಅಂತ ಹೇಳೋದು ಎಲ್ಲ ಒಬ್ಬ ಸಾಮಾನ್ಯ ಜನರಿಗೂ ಗೊತ್ತಿದೆ. ಹಾಗಾಗಿ ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ದರ ಜಾಸ್ತಿ ಮಾಡಿದಂಥ ಬಿ ಜೆ ಪಿಯವರ ನೀತಿ ಏನು? Whom you are fighting against? ನೀವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀರಿ? ನೀವು ಜನಸಾಮಾನ್ಯರಿಗೋಸ್ಕರ ಆದ ತೊಂದರೆ ಬಗ್ಗೆ ಫೈಟ್ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ? ಬಿ ಜೆ ಪಿ ರಾಜ್ಯದಲ್ಲಿ ಜೀವ ಇದೆ, ಬಿ ಜೆ ಪಿಯಲ್ಲಿ ನಾಲ್ಕು ಜನ ಇದ್ದಾರೆ, ಸಸ್ಪೆಂಡ್ಗಳು ಹೊರ ಸಸ್ಪೆಂಡ್ ಆದವರು ಬಿಟ್ಟವರು ಹೊರಗೆ ಹೋಗಿ ಕೆಲವು ಲೀಡರ್ಗಳು ಉಳಿದಿದ್ದಾರೆ, ಅವರಿಗೆ ಆಶ್ರಯಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತೀರೋ ಅಂತ ನೀವು ಹೇಳಬೇಕು. ಇವತ್ತು ಜನಾಕ್ರೋಶ ಇರೋದು ಕೇಂದ್ರದ ಬಿ ಜೆ ಪಿ ಸರ್ಕಾರದ ವಿರುದ್ಧ. G S T C S T ಜಾಸ್ತಿ ಮಾಡಿದ್ರಿ, ಚಿನ್ನದ ಬೆಲೆ ಮುಟ್ಲಿಕ್ಕೆ ಆಗುವುದಿಲ್ಲ, ಒಂದು ತಾಳಿಯನ್ನು ತೆಗೆದುಕೊಳ್ಳಿಕ್ಕೂ ಆಗುವುದಿಲ್ಲ. ಇವತ್ತು ಇವತ್ತು ಮೋಟಾರ್ ವೆಹಿಕಲ್ಗಳ ದರವನ್ನು ಜಾಸ್ತಿ ಮಾಡಿದಿರಿ, ಜಿ ಎಸ್ ಟಿ ದರವನ್ನು ಯಥಾಶವಾಗಿ ಜಾಸ್ತಿ ಮಾಡಿ ಇವತ್ತು ಸಮಾಜದಲ್ಲಿ ಒಂದು ಇಡ್ಲಿ ತಿನ್ಲಿಕ್ಕೆ ಹೋದರೆ ಒಂದು ಇಡ್ಲಿಗೆ ಎರಡು ರೂಪಾಯಿ ಆದರೆ ಅದರಲ್ಲಿ ಐವತ್ತು ಪೈಸೆ G S T C S T ಕೊಡಬೇಕು. ಸಾಮಾನ್ಯ ವರ್ಗಗಳ ಜನರ ಬೆಲೆ ಏರಿಕೆ ಮಾಡಿದಂಥವರು ನೀವು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದನ್ನು ಬಿಟ್ಟು ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಅಂತ ಹೇಳಿರುವುದು ನಿಮ್ಮ ಬಾಯಿ ತಪ್ಪಿನಿಂದ ಆಗಿರ್ತಕ್ಕಂಥದ್ದು ಅಥವಾ ನಿಜವಾಗಿ ನೀವು ಜನಪರವಾಗಿ ಮಾಡ್ತಿದ್ದೀರೋ ಅಂತ ಹೇಳುವುದನ್ನು ಜನರಿಗೆ ಸ್ಪಷ್ಟಪಡಿಸಬೇಕು.
ಕಾಂಗ್ರೆಸ್ ಮುಖಂಡರಾದ ನಾಗೇಂದ್ರ, ಪ್ರೇಮ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.